ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ಶರವಣ ಸರ್ ಇದ್ದಾರೆ. ಸರ್, ನಮಸ್ಕಾರ. ನಿಮ್ಮ ಏಳನೇ ಶಾಖೆ ಓಪನ್ ಆಗ್ತದೆ, ಎಷ್ಟು ಖುಷಿ ಆಗ್ತದೆ?
ಮೊದಲನೇದಾಗಿ ಪ್ರತಿಯೊಂದು ಶಾಖೆ ಮಾಡಿದಾಗಲೂ ಕೂಡ 60 ಜನ ಎಂಪ್ಲಾಯೀಸ್ಗೆ ಎಂಪ್ಲಾಯ್ಮೆಂಟಿನ ಕೊಡುವಂಥ ಒಂದು ಶಕ್ತಿಯನ್ನು ಭಗವಂತ ನನಗೆ ಕೊಡ್ತಾ ಇರತಕ್ಕಂಥದ್ದನ್ನು ನಾನು ನೆನೆಸ್ಕೋತೀನಿ. ಜೊತೆಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮನೆಗೆ ಮನೆ ಮಾತಾಗಿರತಕ್ಕಂಥದ್ದು. ವಿಶೇಷವಾಗಿ ಇವತ್ತೇನು ಬಂಗಾರ ಬಲು ಭಾರ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ದುಬೈ ದರದಲ್ಲಿ ಚಿನ್ನವನ್ನ ಮಾರಾಟ ಮಾಡಬೇಕು ಅಂತೇಳಿ ಈ ಒಂದು ಮಲ್ಲೇಶ್ವರಂ ನೂತನ ಶಾಖೆ ಏನು ಇವತ್ತು ಶುಭಾರಂಭಗೊಂಡಿದೆ. ಬಹಳಷ್ಟು ಗಣ್ಯರು, ಹಿರಿಯರು, ಮಹಿಳೆಯರು ಎಲ್ಲರೂ ಕೂಡ ಬಂದು ನನಗೆ ಶುಭಾರೈಕೆಯನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ತುಂಬಾ ವರ್ಷಗಳಿಂದ ಒಂದು ಶೋರೂಮ್ ಮಾಡಬೇಕು ಅನ್ನೋದು ಒಂದು ಕನಸಿತ್ತು. ಅದು ಇವತ್ತು ಅದು ಕನಸು ನನಸಾಗಿದೆ. ಈ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಗ್ರಾಹಕರು ಬೇರೆ ಬೇರೆ ಶಾಖೆಗಳಿಗೆ ಬರ್ತಾ ಇದ್ರು. ಅವರೆಲ್ಲ ಹೇಳಿದ್ರು, ನಮ್ಮ ಏರಿಯಾದಲ್ಲಿ ಮಾಡಿ ಸರ್ ಅಂತೇಳಿ. ಇವತ್ತು ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಏನಿದೆ ಅಂತ ಗೊತ್ತಿದೆ. ಒಂದು ರೋಡಿಂದ ಇನ್ನೊಂದು ರಸ್ತೆಗೆ ಹೋಗ್ಬೇಕಾದ್ರೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗುತ್ತೆ. ಅದರಿಂದ ಈಗ ನಿಮ್ಮ ಮಲ್ಲೇಶ್ವರಂನ ಮನೆ ಬಾಗಿಲಿಗೆ ನಾನು ಬಂದಿದ್ದೀನಿ. ನೀವೆಲ್ಲರೂ ಕೂಡ ಏನು ಇಷ್ಟು ದಿನ ವಿಶ್ವಾಸ, ಪ್ರೀತಿ ತೋರಿಸಿದ್ದೀರಿ. ನಾನು ಗ್ರಾಹಕರ ಸೇವೆಯಲ್ಲಿ ಸದಾ ಸಾಯಿ ಗೋಲ್ಡ್ ಶರವಣ ನಿಮ್ಮೊಂದಿಗೆ ಅಂತ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಒಂದು ರಿಯಾಯಿತಿ ಮತ್ತು ಆಫರ್ಗಳನ್ನ ಈ ಒಂದು ಅಕ್ಷಯ ತದಿಗೆ ಏನು 30ನೇ ತಾರೀಕು ಬರ್ತಾ ಇದೆ, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತೇಳಿ ನನ್ನ ಗ್ರಾಹಕರಲ್ಲಿ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ಬಾದ್ಶಾ ಕಿಚ್ಚ ಸುದೀಪ್ ಅವರು ಬಂದು ಇದನ್ನ ಇನಾಗ್ರೇಷನ್ ಮಾಡಿಕೊಟ್ರು. ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಕಿಚ್ಚ ಸುದೀಪ್ ಅವರು ತಂದೆ ತಾಯಿ ತುಂಬಾ ನನ್ನ ಹಳೇ ಕಸ್ಟಮರು. ನಾನು ರಿಚ್ಮಂಡ್ ಸರ್ಕಲ್ ಅಲ್ಲಿ ನಂದು ಒಂದು ಸಣ್ಣ ಶೋರೂಮ್ ಇದ್ದಾಗ ಕಳೆದ 25 ವರ್ಷ ಹಿಂದೆನೆ ಅವ್ರದ್ದಾದಂತ ಒಂದು ಸರೋವರ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಇತ್ತು.
ಸರೋವರ ವೈನ್ಸ್.
ಹಾ, ಸಂಜೀವ್ ಅವರು, ಅವ್ರ ತಂದೆಯವರು ಅದನ್ನ ಮೇಂಟೈನ್ ಮಾಡ್ತಾ ಇದ್ರು. ನಾವು ಕೂಡ ಅಲ್ಲಿ ಗ್ರಾಹಕರಾಗಿದ್ವಿ. ಅವ್ರ ತಾಯಿ, ನನ್ನ ಅವ್ರ ತಂಗಿ ಎಲ್ಲ ಕೂಡ ನಮ್ಮ ಜ್ಯುವೆಲ್ರಿ ಶಾಪ್ಗೆ ಬರ್ತಾ ಇದ್ರು. ಅವಾಗೆಲ್ಲ ನಾವು ಸಣ್ಣ ಹುಡುಗರು. ಅವ್ರ ತಂದೆ ತಾಯಿ ಕಸ್ಟಮರ್ ಆಗಿದ್ರು ನನಗೆ. ಆ ಒಂದು ಬಾಂಡಿಂಗು ಇವತ್ತು ಏನು ಕಿಚ್ಚ ಅವರು ನಾನು ಹೇಳಿದ ತಕ್ಷಣ ಇಲ್ಲ, ನಾನು ಬರ್ತೀನಿ ಅಂತೇಳಿ ಒಪ್ಕೊಂಡಿದ್ರು. ಅದೇ ತರ ಬಂದಿದ್ದಾರೆ. ಅವರು ಕೂಡ ನನಗೆ ಶುಭಾರೈಕೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಎಲ್ಲ ಹಿರಿಯರು, ನಮ್ಮ ಅವಧೂತರಾದಂಥ ವಿನಯ್ ಗುರುಜಿ ಇರ್ಬೋದು, ನಮ್ಮ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಇರ್ಬೋದು, ಇನ್ನೇನು ಸನ್ಮಾನ್ಯ ದೇವೇಗೌಡರು ಇರ್ಬೋದು, ಎಲ್ಲರೂ ಕೂಡ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಹಿಂದೆ ಈಗ ಪ್ರೇಮ ಅವರು ಕೂಡ ಬಂದಿದ್ರು. ಹೀಗೆ ಹಲವಾರು, ಮತ್ತೆ ಪುನೀತ್ ಅಶ್ವಿನಿ ಅವರು ಕೂಡ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಬಂದಿದ್ರು. ಎಲ್ಲರೂ ಕೂಡ, ಇನ್ನೂ ಬಹಳ ಜನ ಈಗ ಬರ್ತಾರೆ. ಎಲ್ರಿಗೂ ಕೂಡ ನಾನು ಸ್ವಲ್ಪ ಲೇಟ್ ಆಗಿ ಬನ್ನಿ ಅಂತ ಹೇಳಿದ್ದೆ, ನೂಕ್ ನೂಕ್ಲು ಇರಬಾರ್ದು ಅಂತ. ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನನಗೆ ಖುಷಿ ಇದೆ. ಗ್ರಾಹಕರ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳಿ ನಾನು ಇನ್ನೊಂದ್ಸತಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಹಿಂದೆ ಪ್ರೇಮ ಅವರು ಇದ್ರು ಬ್ರ್ಯಾಂಡ್ ಅಂಬಾಸಿಡರ್.
ಹೌದು, 2004ರಲ್ಲಿ ನನ್ನ ಮೊದಲನೇ ಶೋರೂಮು ಬಸವನಗುಡಿಯಲ್ಲಿ ಅಲ್ಲಿ ಮಾಡಿದಾಗ ವಿಷ್ಣುವರ್ಧನ್ ಮತ್ತು ಪ್ರೇಮ್ ಅವರು ಆವಾಗಲೇ ನನ್ನ ಬ್ರಾಂಡ್ ಅಂಬಾಸಡರ್ ಆಗಿದ್ರು.
ಈ ಬಾರಿ
ಆವಾಗಲೇ ಅವ್ರು ಬಂದು ಶುಭಾರೈಕೆಯನ್ನು ಕೊಟ್ಟಿದ್ರು. ಆ ಒಂದು ಬಾಂಡಿಂಗ್ ಪ್ರೇಮ್ ಅವರು ಇವತ್ತು ಕೂಡ ನೆನೆಸ್ಕೊಂಡ್ರು. ಅವರು ನನ್ನ ಗ್ರಾಹಕರು ಕೂಡ HSR layout ಶೋರೂಮ್ಗೆ ಅವರು ನನ್ನ ಕಸ್ಟಮರ್, ಅವರು ಅವ್ರ ತಾಯಿ ಇಬ್ಬರು ಕೂಡ ಅದೇ ಒಂದು ಬಾಂಡಿಂಗ್ನ ಇಟ್ಕೊಂಡು ಇವತ್ತು ಕೂಡ ಇಲ್ಲಿ ಬಂದಿದ್ದಾರೆ. ಬಹುಶಃ ಎಲ್ಲರ ಒಂದು ಸಹಕಾರ ಇರಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಸರ್, ಈ ಹೊಸ ಸ್ಟೋರ್ಗೆ ಯಾರು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಲಿಕ್ಕಿದೆ?
ಹೊಸ ಸ್ಟೋರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತಲ್ಲ, ಈಗ ಜಸ್ಟ್ ಫೋಟೋ ಶೂಟ್ ಎಲ್ಲ ಮಾಡಿಸಿದೀವಿ. ನಮ್ಮ ಕನ್ನಡ ಚಿತ್ರರಂಗದ ನಟಿ ಅನುಷಾ ರಾಯ್ ಅಂತಿದ್ದಾರೆ, ಮತ್ತೆ ಐಶ್ವರ್ಯ ಅಂತಿದ್ದಾರೆ. ಅವರಿಬ್ಬರು ಕೂಡ ಈಗ ನಮ್ಮ ಕಮರ್ಷಿಯಲ್ದು ಆ್ಯಡ್ ಮಾಡಿದ್ದಾರೆ. ಅವ್ರನ್ನ ಒಂದು ವರ್ಷಕ್ಕೆ ತಗೋಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀನಿ. ಬಹುಶಃ ನೋಡ್ಬೇಕು ಇನ್ನು ಮುಂದಕ್ಕಿನ್ನು ಏನಾಗುತ್ತೆ ಅಂತ.
ಸರ್, ಕೊನೆ ಪ್ರಶ್ನೆ. I think offline store ಇದೆ, ಆನ್ಲೈನ್ ಸ್ಟೋರ್ ಇದೆ. ಆಫ್ಲೈನ್ ಬೆನಿಫಿಟ್ ಏನಂದ್ರೆ ನೀವು ಸ್ವತಃ ಏನು ಆರ್ನಮೆಂಟ್ಸನ್ನ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಬಟ್ ನಿಮ್ಮ ಥರನೇ ತುಂಬ ಆಫ್ಲೈನ್ ಸ್ಟೋರ್ಗಳಿದ್ದಾವೆ. ಪ್ರೈಸ್ ಒಂದು ವಿಚಾರ ಬಿಟ್ಟರೆ ಬೇರೆ ಯಾವ ವಿಚಾರದಲ್ಲಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬರಬೇಕು? ಡಿಸೈನ್ಸ್ ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಯಾಕೆಂದ್ರೆ ನಾನು ಕಳೆದ 35 ವರ್ಷಗಳಿಂದ ಈ ಒಂದು ಜ್ಯುವೆಲ್ರಿ ಫೀಲ್ಡಲ್ಲಿ ಸಾಕಷ್ಟು ಅನುಭವ ಹೊಂದಿರತಕ್ಕಂಥವನು. ನಾನು ಕರ್ನಾಟಕ ರಾಜ್ಯದ ಜ್ಯುವೆಲ್ರಿ ಅಸೋಸಿಯೇಷನ್ ಪ್ರೆಸಿಡೆಂಟಾಗಿ ಕೂಡ ಇದ್ದೀನಿ. ನನಗೆ ಎಲ್ಲ ಜ್ಯುವೆಲ್ಲರ್ಸ್ ಏನು ಮಾಡ್ತಾರೆ, ಗ್ರಾಹಕರು ಏನು ಬಯಸ್ತಾರೆ, ನಾವು ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ಭಾಳ ಚೆನ್ನಾಗಿ ಅರ್ಥಕೊಂಡಿರತಕ್ಕಂಥವನು. ಇವತ್ತಿನ ಟ್ರೆಂಡ್ ಏನಿದೆ, ಲೈಟ್ ವೇಟ್ ಜ್ಯುವೆಲ್ರಿ ಭಾಳಷ್ಟು ಇವತ್ತೇನಿದೆ, temple jewellery, light weight jewellery, ಮತ್ತೆ ಸಿಲ್ವರ್ ಜ್ಯುವೆಲ್ರಿನ ಕೂಡ ಗೋಲ್ಡ್ ತರಾನೇ ಫಿನಿಶಿಂಗ್ ಕೊಟ್ಟು, ಕಲರಿಂಗ್ ಕೊಟ್ಟು ಈ ತರ ಮಾಡ್ತಾ ಇರತಕ್ಕಂಥದ್ದು. ಮತ್ತೆ ಡೈಮಂಡ್ ಅಲ್ಲಿ ಕೂಡ 1 ಲಕ್ಷಕ್ಕೆ ಒಂದು ನೆಕ್ಲೆಸ್ ಬರೋ ತರ ಕಮ್ಮಿ ತೂಕದಲ್ಲಿ ಡೈಮಂಡ್ ಇರತಕ್ಕಂಥದ್ದನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಡೈಮಂಡ್ ಕೂಡ ಬಹಳಷ್ಟು ಮೂವಿಂಗ್ ಇದೆ. ಇವತ್ತು ಬಹಳ ಜನ ಅದನ್ನ ಇಷ್ಟಪಡ್ತಾ ಇದ್ದಾರೆ. ಲೈಟ್ ವೇಟ್ ಅಂದ್ರೆ ಇವತ್ತು ಏನಾಗಿದೆ, ಬಂಗಾರ ಬಲು ಭಾರ ಆಗಿರೋದ್ರಿಂದ ಆ ಕಡಿಮೆ ಒಂದು ಬಡ್ಜೆಟ್ ಅನ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಮತ್ತು ಆಕರ್ಷಣೆ ಕೂಡ ಇರತಕ್ಕಂಥದ್ದು. ನಾವು ಹೊಸ ಹೊಸ ವೆರೈಟೀಸ್ನ ದಿನನಿತ್ಯ ಮಾರ್ಕೆಟ್ಗೆ ತರೋ ಮೂಲಕ ಗ್ರಾಹಕರು ಇಷ್ಟಪಡುವಂಥದ್ದು ಸಾಯಿ ಗೋಲ್ಡ್ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ.
ಸರ್, ಕೊನೆ ಪ್ರಶ್ನೆ, ಆಫರ್ಸ್ ಏನಿದೆ ಇವತ್ತಿನ ಏನು ಓಪನಿಂಗ್ ಆಗಿದೆ ಚಿನ್ನದ ಮೇಲೆ 24 ಕ್ಯಾರೆಟ್, 22 ಕ್ಯಾರೆಟ್ ಏನು ಆಫರ್ಸ್ ಇದೆ?
ನೋಡಿ, ಬಂಗಾರ ಬಲು ಭಾರ, ಚಿನ್ನ ಬಲು ಚೆನ್ನ ಅಂತ ಹೇಳ್ತೀವಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ 10,000 ರೂಪಾಯಿ 1 ಗ್ರಾಮ್ ಚಿನ್ನ ತಲುಪ್ತಾ ಇದೆ. ಬಹುಶಃ ಇವತ್ತೇನು 9,300-400 ರೂಪಾಯಿ ಇದೆ 24 ಕ್ಯಾರೆಟು. ಗೋಲ್ಡಲ್ಲಿ ಕೂಡ 8,200 ರೂಪಾಯಿವರೆಗೂ ಹೋಗಿರತಕ್ಕಂಥದ್ದು. ಬಹುಶಃ ಬೆಳ್ಳಿ ಕೂಡ 1 ಕೆಜಿ 1 ಲಕ್ಷ ರೂಪಾಯಿ ಮುಟ್ತಾ ಇರತಕ್ಕಂಥದ್ದು. ಇದು ಇನ್ನಷ್ಟು ಬೆಳೆಯುವಂಥ ಸಾಧ್ಯತೆಗಳಿದೆ. ಅದರಿಂದ ಗ್ರಾಹಕರು ತಮ್ಮ ಏನು ನಮ್ಮಲ್ಲಿ ಸಾಯಿ ರಕ್ಷ ಅಲ್ವೇನೋ, ಸಾಯಿ ರಕ್ಷಾ,
Sai Suraksha.
Sai Suraksha ಅಂತೇಳಿ ಒಂದು ಅಡ್ವಾನ್ಸ್ ಗೋಲ್ಡ್ ಪ್ಲಾನ್ ಅನ್ನ ಇಂಟ್ರೊಡ್ಯೂಸ್ ಮಾಡಿಸಿದೀವಿ. ಅದರಲ್ಲಿ ಪ್ರತಿ ತಿಂಗಳು ನೀವೇನು ವಾಟರ್ ಬಿಲ್ ಕಟ್ತೀರಿ, ಕರೆಂಟ್ ಬಿಲ್ ಕಟ್ತೀರಿ, ಮನೆ ಬಾಡಿಗೆ ಕಟ್ತೀರಿ, ರೇಷನ್ಗಿಂತ ಒಂದಷ್ಟು ಹಣ ಇಡ್ತೀರಿ, ಅದೇ ತರ ಬಂಗಾರಕ್ಕಂತ ಕೂಡ ಒಂದು ಅಷ್ಟು ಹಣವನ್ನ ಸಂಗ್ರಹ ಮಾಡಿ ತಿಂಗಳಿಗೆ 1000 ರೂಪಾಯಿನೋ, 2000ನೋ, 5000ನೋ, ಈ ತರ ಈ ಒಂದು ಅಡ್ವಾನ್ಸ್ ಪ್ಲಾನ್ ಇದರಲ್ಲಿ 12 ತಿಂಗಳು ನೀವು ಅದನ್ನ ಪಾವತಿ ಮಾಡಿ ನಿಮ್ಮ ಕನಸಿನ ಆಭರಣವನ್ನ ಮನೆಗೆ ಬರಮಾಡ್ಕೊಂಡ್ರೆ ಉತ್ತಮ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ಎಲ್ರಿಗೂ ಕೂಡ ದೊಡ್ಡದಾಗಿ ಒಂದೇ ಸತಿ ಇನ್ವೆಸ್ಟ್ಮೆಂಟ್ ಮಾಡಿ ಖರೀದಿ ಮಾಡಕ್ ಆಗಲ್ಲ. ಬಹಳ ಜನ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಮಿಡಿಲ್ ಕ್ಲಾಸ್ ಇರ್ತಾರೆ, ಮಧ್ಯಮದವರಿಗೂ ಕೂಡ ಕಷ್ಟ ಆಗ್ತದೆ. ಅದರಿಂದ ಈ ಒಂದು ಅಡ್ವಾನ್ಸ್ ಪ್ಲಾನ್ ಅನ್ನ ತಂದಿದ್ದೀವಿ, ಸಾಯಿ ಸುರಕ್ಷಾ ಅಂತೇಳಿ. ಅದರಲ್ಲಿ ಎಲ್ಲರೂ ಕೂಡ ಸದಸ್ಯತ್ವವನ್ನು ಪಡ್ಕೊಳ್ಳಿ. ನಿಮ್ಮ ಪ್ರತಿ ತಿಂಗಳು ನೀವು ಕಟ್ಟುವಂತ ಹಣದಲ್ಲಿ ಆವತ್ತಿನ ದಿನ ಮಾರ್ಕೆಟ್ ರೇಟ್ ಏನಿದೆಯೋ ಅದನ್ನ ಗೋಲ್ಡ್ ಗ್ರಾಮ್ಸ್ ಲೆಕ್ಕದಲ್ಲಿ ನಿಮ್ಮ ಅಕೌಂಟಲ್ಲಿ ಜಮಾ ಮಾಡ್ತೀವಿ. ಮತ್ತೆ ಕೊನೆಯದಾಗಿ ನೀವು ತಗೊಂಡೋಗಿ ಡೆಲಿವರಿ ತಗೊಳ್ಳೋ ದಿನ ನಿಮ್ಗೆ 16.99% ವರೆಗೂ ಮೇಕಿಂಗ್ ಚಾರ್ಜ್ ಕೂಡ ಅದನ್ನ ಆಫರಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲದೆ ಕೊಡ್ತೀವಿ. ಇದನ್ನು ಬಳಕೆ ಮಾಡ್ಕೊಳ್ಳಿ. ಇದು ಭಾರಿ ಉಳಿತಾಯ, ಚಿನ್ನದಂತ ಉಪಾಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಾಯಿ ಗೋಲ್ಡ್ ಯಾವತ್ತೂ ಕೂಡ ನಾವು quality is our first priority. ಯಾವುದೇ ಕಾರಣಕ್ಕೂ ಫಿನಿಶಿಂಗ್ ಅಲ್ಲಾಗ್ಲಿ, ಡಿಸೈನಿಂಗ್ ಅಲ್ಲಾಗ್ಲಿ, ಪ್ರೈಸ್ ಅಲ್ಲಾಗ್ಲಿ ಕಾಂಪ್ರಮೈಸ್ ಮಾಡೋ ಪ್ರಶ್ನೆನೇ ಇಲ್ಲ. ನಾವು ಯಾವುದೇ ಜ್ಯುವೆಲ್ಲರ್ಸ್ ಇರಲಿ, ನಮ್ಗೆ ಯಾರು ಕೂಡ ಕಾಂಪಿಟೇಟರ್ ಇಲ್ಲ. ನಾವು we made for each other complementary ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Amazing sir, it was amazing talking to you.
Thank you, thank you.
I think ಎರಡು ಭಾಗ್ಯಗಳು ಸಾಯಲ್ವರೆಗೂ ಬದುಕಿರುತ್ತಂತೆ. ಅದು ಒಂದು ಬಂದು ವಿದ್ಯಾಭಾಗ್ಯ, ಇನ್ನೊಂದು ಚಿನ್ನ ಭಾಗ್ಯ. ಅದಕ್ಕೆ I think ಯಾವತ್ತೂ ದುಡ್ಡು ವ್ಯಾಲ್ಯೂ ಕಡಿಮೆ ಆಗಲ್ಲ ಅಂತಂತಾರೆ. ನೀವು ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಇದೇ ರೀತಿ ಇನ್ನಷ್ಟು ಸ್ಟೋರ್ಸ್ ಗಳನ್ನ ನೀವು ಓಪನ್ ಮಾಡಿ ಅಂತ ನಾನು ಮನಸ್ಸು ಇಚ್ಛೆ ಬಯಸ್ತೀನಿ. Thank you very much.
ತುಂಬಾ ಚೆನ್ನಾಗಿತ್ತು. Very good.
Thank you sir.
Thank you.
Open ಮಾಡಿ.
Thank you.
Thank you.